ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಸೊಪ್ಪು ಮೊಳಕೆ ಹುರುಳಿಕಾಳು ಉಪಯೋಗಿಸ್ಕೊಂಡು ಉಪ್ಸಾರು ಮಾಡ್ತಾಯಿದ್ದೀನಿ. ನಾನು ಆಗಲೇ ಹಲ್ವಾರು ಥರ ಉಪ್ಸಾರು ಮಾಡಿದ್ದೀನಿ. ಇದೂ ಡಿಫ್ರೆಂಟಾಗಿರೋ ಉಪ್ಸಾರು. ನೋಡಿ ಯಾವ ಥರ ಮಾಡ್ತೀನಿ, ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದು ನಾನು ಕಾಳುಗಳೆಲ್ಲ ಮೊಳಕೆ ಕಟ್ಟಿ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಐದು ಥರ ಕಾಳಿದೆ. ಕಡಲೆಕಾಳಿದೆ, ಬಟಾಣಿ ಇದೆ, ಹುರುಳಿಕಾಳಿದೆ, ತಗಣಿ ಕಾಳಿದೆ, ಅವರೆಕಾಳಿದೆ. ನೀವು ಬೇಕಿದ್ರೆ ಒಂದೇ ಥರ ಕಾಳು ಹಾಕಿ ಮಾಡ್ಕೋಬೋದು. ಇದು ಎಲ್ಲ ಥರ ಕಾಳು ಹಾಕ್ಕೊಂಡ್ರೆ ತುಂಬ ಪ್ರೋಟೀನ್ಗೆ ತುಂಬ ಒಳ್ಳೆಯದು ಮಕ್ಕಳಿಗೆಲ್ಲ. ನೋಡಿ, ನಾನು ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಸೊಪ್ಪು ತೊಗೊಂಡಿದ್ದೀನಿ ಒಂದು ಕಟ್ಟು, ಸ್ಮಾಲ್ ಕಟ್ಟು. ನಿಮ್ಮ ಸೊಪ್ಪು ಕಾಳು ನೀವು ಎಷ್ಟು ಬೇಕಾದರೂ ತೊಗೊಳ್ಳಿ, ನಿಮಗೆ ಎಷ್ಟು ಸಾಂಬಾರು ಬೇಕಾಗುತ್ತೆ ಅಷ್ಟು ನೀವು ಐಟಮ್ಗಳು ತಗೊಳ್ಳಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಎಣ್ಣೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಾನು ಜಜ್ಜಿ ಒಗ್ಗರಣೆಗೆ ಹಾಕ್ಕೊತೀನಿ. ಉಪ್ಪು, ಖಾರಕ್ಕೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎರಡು ಥರದ್ದಿದೆ, ಖಾರದ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಇದೆ. ಅರ್ಧ ಸ್ಪೂನು ಜೀರಿಗೆ ಇದೆ, ಅರ್ಧ ಸ್ಪೂನ್ ಮೆಣಸಿದೆ. ನೋಡಿ, ಒಂದು ದೊಡ್ಡ ಇಷ್ಟಪ್ಪ ಹುಣಸೆ ಹಣ್ಣಿದೆ. ಇಷ್ಟು ಹುಣಸೆಹಣ್ಣು ರುಚಿಗೆ ತಕ್ಕನಾಗೆ ನಿಮ್ಗೆ ಹೆಂಗೆ ಬೇಕು ಫ್ಲೇವರ್ ಹಂಗೆ ಹಾಕ್ಕೊಳ್ಳಿ. ನೋಡಿ, ನಾನು ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ತೆಂಗಿನಕಾಯಿ ಉಪ್ಸಾರು ಖಾರಕ್ಕೆ. ಇವತ್ತು ನಾನು ಕಾಳು ಉಪಯೋಗಿಸಲ್ಲ, ಕಾಯಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಗ್ಯಾಸ್ ಹಚ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ಗಿಂತನೂ ಕಮ್ಮಿ ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಜಜ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಗೆ ಹಾಕ್ಕೋಬಾರ್ದು, ಈ ಥರ ಜಜ್ಜಿನೇ ಹಾಕ್ಕೋಬೇಕು. ನೋಡಿ, ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ನೋಡಿ, ಹಾಗೆ ಕಾಳುಗಳು ಹಾಕ್ಕೋತಾ ಇದ್ದೀನಿ. ನೋಡಿ, ಕಾಳು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಬೇರೆ ಕಾಳುಗಳೆಲ್ಲ ಡೈರೆಕ್ಟಾಗೆ ಹಾಕ್ಕೊತೀವಿ. ಇದನ್ನು ನಾನು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಪೂರ್ತಿ ಹಸಿ ವಾಸನೆ ಹೋಗೋ ಥರ ಹುರ್ಕೋಬೇಕು. ಹಸಿ ವಾಸನೆ ಹೋಗಿದೆ. ನೋಡಿ, ನೀರು ಸೇರಿಸ್ತಾ ಇದ್ದೀನಿ.
ನಿಮ್ಮ ಸಾಂಬಾರು ಎಷ್ಟು ಬೇಕು ನೋಡಿ ನೀರು ಸೇರಿಸ್ಕೊಳ್ಳಿ. ನೋಡಿ, ಸ್ವಲ್ಪ ರುಚಿಗೆ ತಕ್ಕನಾಗೆ ಉಪ್ಪು ಸೇರಿಸ್ತಾ ಇದ್ದೀನಿ. ಆಮೇಲೆ ನೋಡಿ ಸೇರಿಸ್ಕೋಬೋದು ಬೇಕಿದ್ರೆ. ನೋಡಿ, ಟೊಮೊಟೊ ಸೇರಿಸ್ತಾ ಇದ್ದೀನಿ ಒಂದು. ಇದು ಒಂದು ವಿಷಲ್ ಬರಬೇಕು. ಒಂದು ವಿಷಲ್ ಬಂದರೆ ಸಾಕು. ನಾನು ಪಕ್ಕಕ್ಕೆ ಇಟ್ಕೊಂಡು ಈಗ ಮೆಣಸಿನ್ಕಾಯಿ ಹುರ್ಕೊತೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಎರಡು ಥರದ್ದು, ಖಾರ ಮತ್ತು ಗುಂಟೂರು. ನೀವು ಬೇಕಿದ್ರೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ನಿಮ್ಮ ಖಾರ ತಿನ್ನಲ್ಲ ಅಂದರೆ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ ಎರಡು ಥರ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಒಂದೇ ಥರ ಮೆಣಸಿನ್ಕಾಯಿ ಹಾಕಿ ಮಾಡ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು, ದಪ್ಪ ಫ್ಲೇಮಲ್ಲಿ ಹುರಿಬಾರ್ದು. ನೋಡಿ ಸ್ನೇಹಿತರೆ, ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ಮೆಣಸು ಜೀರಿಗೆ ಆಫ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಬಿಸಿಯಾಗಲಿ. ಇದನ್ನೇನು ಫ್ಲೇಮ್ ಇಟ್ಕೊಂಡು ಹಾಕಬೇಡಿ, ಉರಿ ಇಟ್ಕೊಂಡು ಹಾಗೆ ಬಿಸಿ ಆದರೆ ಸಾಕು, ಖಾರ ಚೆನ್ನಾಗಿರುತ್ತೆ. ನೋಡಿ, ಮೆಣಸಿನ್ಕಾಯಿ ಇದೇ ಥರ ಹುರಿಬೇಕು, ಇಲ್ಲಾಂದರೆ ಖಾರ ಚೆನ್ನಾಗಿ ಟೇಸ್ಟ್ ಬರಲ್ಲ. ನೋಡಿ, ಒಂದು ಬಟ್ಲಿಗೆ ಎತ್ತಿಟ್ಕೊತಾ ಇದ್ದೀನಿ, ತಣ್ಣಗಾಗಲಿ ಸ್ವಲ್ಪ. ವಿಷಲು ಆಗಿದೆ, ತೆಗಿ ತೆಗ್ದಿದ್ದೀನಿ. ಟೊಮೊಟೊ ತೆಗ್ದಿಟ್ಕೊತಾ ಇದ್ದೀನಿ. ನೋಡಿ, ನಾನು ಕಾಳು ಬೇಯಿಸಿದ ನೀರು ಸ್ವಲ್ಪ ತೆಗ್ದಿಟ್ಕೋತೀನಿ. ಯಾಕೆ ಅಂದರೆ ಇದು ನನಗೆ ಸ್ವಲ್ಪ ಖಾರ ರುಬ್ಬಕ್ಕೆ ನೀರು ಬೇಕು. ಈಗ ಬೇಕಿದ್ರೆ ನಾವು ನೀರು ಹೆಚ್ಚಿಸ್ಕೋಬೋದು. ನಾನು ಖಾರ ರುಬ್ಬಕ್ಕೆ ಒಂದು ಎರಡು ಸೌಟು ತೆಗ್ದಿಟ್ಕೋತಾ ಇದ್ದೀನಿ. ಮತ್ತು ಈಗ ಸೊಪ್ಪು ಬೇಯಿಸುವಾಗ ನೀರು ಸ್ವಲ್ಪ ಬೇಕಾದರೆ ಹಾಕೋಬೋದು. ನೋಡಿ, ನಾನೀಗ ಹಾಗೆ ಸ್ವಲ್ಪ ಸೊಪ್ಪು ಬೇಯಿಸ್ಕೊತೀನಿ. ನಿಮ್ಗೆ ಯಾವ ಸೊಪ್ಪು ಬೇಕಾದರೂ ತಗೊಳ್ಳಿ, ದಂಟು ಸೊಪ್ಪು, ಹರವೆ ಸೊಪ್ಪು, ಯಾವುದಾದ್ರೂ ಚಿಲ್ಕಿರೆ ಸೊಪ್ಪು, ಯಾವ ಸೊಪ್ಪು ಬೇಕಾದರೂ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದು ಒಂದು ಮೂರು ಥರ ಸೊಪ್ಪಲ್ಲಿ ಯಾವುದಾದ್ರೂ ಹಾಕ್ಕೋಬೋದು. ನಾನು ಇದನ್ನು ವಿಷಲ್ ಹಾಕಲ್ಲ, ಹಾಗೆ ಬೇಯಿಸ್ಕೊತೀನಿ. ಒಂದು ಎರಡು ಮೂರು ಐದು ನಿಮಿಷ ಬೆಂದರೆ ಸಾಕು. ನೋಡಿ ಸ್ನೇಹಿತರೆ, ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನಿಮಗೆ ಬೆಳ್ಳುಳ್ಳಿ ಎಷ್ಟು ಫ್ಲೇವರ್ ಬೇಕು ಅಷ್ಟು ಹಾಕ್ಕೊಳ್ಳಿ. ಹುಣಸೆಹಣ್ಣು ಹಾಕೋತಾ ಇದ್ದೀನಿ, ಎರಡು ಗೋಲಿ ಗಾತ್ರದಿದೆ ಹುಣಸೆಹಣ್ಣು. ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು. ಮೊದಲು ನೀರು ಹಾಕ್ತೀನಿ, ಸ್ವಲ್ಪ ರುಬ್ಕೋತೀನಿ, ಚೆನ್ನಾಗಿ ನೈಸಾಗುತ್ತೆ. ನಾನು ನೋಡಿ ಉಪ್ಸಾರು ನೀರಿಟ್ಟಿದ್ನಲ್ಲ, ಅದು ಸೇರಿಸಿ ರುಬ್ಕೊತೀನಿ.
ಹಾಂ, ಟೇಸ್ಟ್ ನೋಡಿದೆ, ಸಖತ್ತಾಗಿದೆ. ನೋಡಿ, ನಾನು ಖಾರ ಒಂದು ಬಟ್ಲಿಗೆ ತೆಗ್ದಿಟ್ಕೊತಾ ಇದ್ದೀನಿ. ಇದರಲ್ಲೇ ಸ್ವಲ್ಪ ಖಾರ ಮಿಗಿಸ್ಕೊಂಡು ಟೊಮೊಟೊ ರುಬ್ಕೊಂಡು ಅದಕ್ಕೆ ಹಾಕ್ತೀನಿ. ನೋಡಿ, ಇವಾಗ ಟೊಮೊಟೊ ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ರುಬ್ಕೋಬಾರ್ದು. ಯಾಕಂದರೆ ಇದನ್ನು ಸಾಂಬಾರ್ಗೆ ಹುಯ್ಕೊಂಡ್ರೆ, ಯಾಕಂದರೆ ತಕ್ಷಣ ಖರ್ಚು ಮಾಡ್ತೀವಿ. ಖಾರನ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ನೋಡಿ, ನಾನು ಇಷ್ಟು ಖಾರ, ಸ್ವಲ್ಪ ಒಂದು ಸ್ಪೂನಷ್ಟು ಖಾರ ಇದರಲ್ಲೇ ಇದೆ. ಈಗ ಟೊಮೊಟೊ ರುಬ್ಕೊತೀನಿ. ಇದೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು ಅಂತ ಹೇಳಿದ್ನಲ್ಲ, ಟೊಮೊಟೊ ಬೇಕಿದ್ದರೆ ನೀವು ಜಾಸ್ತಿನೂ ಸೇರಿಸ್ಕೋಬೋದು. ಇವಾಗ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಇವಾಗ ನಾನು ಇಲ್ಲಿ ಸೈಡಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕ್ಕೋಬಾರ್ದು. ನೋಡಿ, ಈಗ ನೀರು ಸ್ವಲ್ಪ ಕಮ್ಮಿ ಆಗಿದೆ. ನಾನು ನೋಡಿ ಇದನ್ನು ರುಬ್ಬಿದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಖಾರದ ನೀರು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕ್ಕೋಬೇಡಿ, ಫ್ಲೇವರ್ ಚೆನ್ನಾಗಿರಲ್ಲ. ಬಿಸಿನೀರು ಪಕ್ಕದಲ್ಲಿ ಇಟ್ಕೊಂಡು ಸಾರು ಸ್ವಲ್ಪ ಹೆಚ್ಚಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ನೋಡಿ ಇವಾಗ ಎಲ್ಲ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಪಕ್ಕದಲ್ಲಿ ಅನ್ನ ವಿಷಲ್ ಬರ್ತಾಯಿದೆ, ಮುದ್ದೆಗೂ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಈಗ ಉಪ್ಪು ಸಪ್ಪೆ ನೋಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು ಬೇಕಿದ್ದರೆ. ಬೇಡ ಅಂದರೆ ಕಾಳಿಗೆ ಹಾಕಿರ್ತೀವಲ್ಲ, ಅದೇ ಉಪ್ಪು ಸರಿ ಇರುತ್ತೆ. ನೋಡ್ಕೊಂಡು ಯಾವುದಕ್ಕೂ ಸೇರಿಸ್ಕೋಬೇಕು. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸಪ್ಪೆ ಇದೆ. ಈಗೊಂದು ಸ್ವಲ್ಪ ಮಳ್ಳದ್ರೆ ಸಾಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಮಳ್ಳದ್ರೆ ಸಾಕಿದು. ಏನು ಸಕ್ಕತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ಊಟ ಮಾಡ್ತಾಯಿದ್ರೆ ಮುದ್ದೆ ಸಕ್ಕತ್ತಾಗಿರುತ್ತೆ. ನೋಡಿ ಸ್ನೇಹಿತರೆ, ಆಗಿದೆ. ಒಂದು ಐದು ನಿಮಿಷ ಬಿಟ್ಟು ನೋಡಿ ಆಫ್ ಮಾಡ್ತೀನಿ. ಇದನ್ನೇನು ನಾವು ಯಾವುದೇ ಥರ ಒಗ್ಗರಣೆ ಏನು ಮಾಡಲ್ಲ, ಹಾಗೆ ತಿನ್ನೋದು. ತುಂಬ ಕಮ್ಮಿ ಎಣ್ಣೆ. ನೋಡಿ, ಇವಾಗ ಬೇಸಿಗೆ ಕಾಲ ಇದೆ, ತುಂಬ ಬಿಸಿಲು. ಏನು ತಿಂದ್ರೂ ಬಾಯಾರಿಕೆ ಜಾಸ್ತಿ ಆಗುತ್ತೆ, ಏನು ಕುಡಿದ್ರೂ ಬಾಯಾರಿಕೆ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಬೆಳಗ್ಗೆನೇ ಯಾವಾಗಾದರೂ ಒಂದು ಸರಿ ಮುದ್ದೆ ಮಾಡಿಕೊಂಡು ಮೊಳಕೆ ಕಟ್ಟಿದ ಸಾರು ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಮನ್ಸಿಗೂ ತುಂಬ ತೃಪ್ತಿ ಆಗುತ್ತೆ. ಮಕ್ಕಳಿಗೆ ಹೀಗೆ ಇದೇ ನೀರಲ್ಲಿ ಕೊಡಿ, ಮತ್ತೆ ಖಾರ ಹಾಕಬೇಡಿ, ಖಾರ ಜಾಸ್ತಿ ಅಂತ ತಿನ್ನಲ್ಲ ನಾವು, ಯಾಕಂದರೆ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಖಾರ ಹಾಕ್ಕೊತೀನಿ. ನೋಡಿ, ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ನೋಡಿ, ಹಾಗೆ ಮುದ್ದೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ನೋಡಿ ಸ್ನೇಹಿತರೆ, ನಾನು ಆಗಲೇ ಹಲ್ವಾರು ಥರ ಉಪ್ಸಾರು ಮಾಡಿ ಹಾಕಿದ್ದೀನಿ. ಇದು ಬೇರೆ ಥರ ಡಿಫ್ರೆಂಟ್ ಉಪ್ಸಾರು ಅಂತೂ ಕಾಯಿ ಹಾಕಿ ನಾವು ರುಬ್ತೀವಲ್ಲ, ಆ ಉಪ್ಸಾರು ಸಖತ್ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಳು ಹಾಕಿ ನಾನು ರುಬ್ಬಿಲ್ಲ, ಹಾಗೇ ರುಬ್ಬಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಈ ಥರ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ಥರ ಯಾವ ಥರ ಬಂತು ಅಂತ. ನನ್ನ ಚಾನಲ್ಗೆ subscribe ಆಗಿ. ಯಾರೂ ಸರಿಯಾಗಿ ನನ್ನ ವೀಡಿಯೋ ನೋಡ್ತಾ ಇಲ್ಲ, ನನ್ನ ವೀಡಿಯೋ ಹ್ಯಾಕ್ ಆಗಿದೆ ಅನಿಸುತ್ತೆ. ಎಲ್ಲರೂ ವೀಡಿಯೋ ನೋಡಿ, ನಂದನ್ನು ಕೊನೆಯವರೆಗೂ ನೋಡಿ subscribe ಮಾಡಿ. ಧನ್ಯವಾದ.